ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Zee Kannada News. ನಾನು ಸಂಪತ್ ವಂಡಾರು. ಮಥುರಾ ಕೃಷ್ಣ ಜನ್ಮಭೂಮಿ ಅಂತ ಇದನ್ನ ಕರೀತಾರೆ. ಸದ್ಯ ಇಲ್ಲಿ ಸರ್ವೆಯನ್ನ ನಡೆಸೋದಕ್ಕೆ ಅಲಹಾಬಾದ್ ಹೈಕೋರ್ಟ್ ಅನುಮತಿಯನ್ನ ನೀಡಿದೆ. ಏನಿದು ವಿವಾದ, ಏನಿದು ಪ್ರಕರಣ ಅಂತ ನೋಡ್ತಾ ಹೋಗೋದಾದ್ರೆ, ಸರ್ವೆ ನಡೆಸೋದಕ್ಕೆ ಮಥುರಾ ಕೃಷ್ಣ ಜನ್ಮಭೂಮಿ ವಿವಾದ ಒಂದ್ ಕಡೆಯಲ್ಲಿ ಇದೆ. ಇದೇ ಜಾಗದಲ್ಲಿ ಸರ್ವೆ ನಡೆಸೋದಕ್ಕೆ ಅನುಮತಿಯನ್ನ ಹೈಕೋರ್ಟ್ ನೀಡಿದೆ. ಸರ್ವೆಗೆ ಅಲಹಾಬಾದ್ ಹೈಕೋರ್ಟ್ ಅನುಮತಿಯನ್ನ ನೀಡಿರುವಂತದ್ದು. ಜ್ಞಾನವ್ಯಾಪಿ ಮಾದರಿಯಲ್ಲಿ ಸರ್ವೆಗೆ ಕೋರ್ಟ್ ಅನುಮತಿಯನ್ನ ನೀಡಿದೆ. ಕೃಷ್ಣ ಜನ್ಮಭೂಮಿ ಸರ್ವೆ ನಡೆಸೋಕೆ ಕೋರ್ಟ್ ಸೂಚನೆಯನ್ನ ನೀಡಿರುವಂತದ್ದು. ಸರ್ವೆ ನಡೆಸೋಕೆ ಕಮಿಷನರ್ ತಂಡವನ್ನ ರಚನೆ ಮಾಡಲಾಗತ್ತೆ. ಇವತ್ತು ಅಲಹಾಬಾದ್ ಹೈಕೋರ್ಟ್ ಇಲ್ಲಿ ಸರ್ವೆ ಮಾಡೋಕೆ ಒಂದು ಗ್ರೀನ್ ಸಿಗ್ನಲ್ ಅನ್ನ ಕೊಟ್ಟಿದೆ. ಇದಕ್ಕೆ ಒಂದು ಸಮಿತಿ ಆಗ್ಬೇಕು, ಸಮಿತಿಗೆ ಒಬ್ರು ಕಮಿಷನರ್ ಆಗ್ಬೇಕು. ಅದರ ಬಗ್ಗೆ ಕೋರ್ಟ್ ಮುಂದಿನ ಸೋಮವಾರ ನಿರ್ಧಾರವನ್ನ ಕೈಗೊಳ್ಳಲಿದೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಸಮಿತಿಯ ಮೂಲಕವೇ ಸರ್ವೆ ಆಗ್ಬೇಕು. ಹೇಗೆ ಜ್ಞಾನವ್ಯಾಪಿಯಲ್ಲಿ ಸರ್ವೆ ಆಗಿತ್ತೋ, ಅಲ್ಲಿ ಮಸೀದಿಯ ಪ್ರದೇಶ, ದೇವಾಲಯದ ಪ್ರದೇಶ ಎಲ್ಲಾ ಕಡೆ ಸರ್ವೆ ತಂಡ ಹೋಗಿ ಸರ್ವೆಯನ್ನ ಮಾಡಿತ್ತೋ, ಅದೇ ಮಾದರಿಯಲ್ಲೂ ಕೂಡ ಇಲ್ಲೂ ಸರ್ವೆ ಆಗುತ್ತೆ ಎನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹಿಂದೂ ಮುಸ್ಲಿಮರ ಮಧ್ಯೆ ವಿವಾದಕ್ಕೆ ಕಾರಣವಾಗಿದ್ದಂಥ ಪ್ರಕರಣ ಇದು. ಉತ್ತರ ಪ್ರದೇಶದ ಮಥುರಾ ನಗರದಲ್ಲಿ ಕೃಷ್ಣ ಜನ್ಮಭೂಮಿ ಇಲ್ಲಿ ಆಗಿರುವಂತ ವಿವಾದ. ಏನಿದು ವಿವಾದ ಅಂತ ಎಳೆ ಎಳೆಯಾಗಿ ನೋಡ್ತಾ ಹೋಗೋದಾದ್ರೆ, ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಜಾಗ ಇರುವಂಥದ್ದು ಕೃಷ್ಣ ಜನ್ಮಭೂಮಿ ಮಥುರಾ ಅಂತ ಏನ್ ಕರಿತೀವಿ, ಇಲ್ಲಿರುವಂತ ಜಾಗ ಹದಿಮೂರು ಪಾಯಿಂಟ್ ಮೂರು ಏಳು ಎಕರೆ ಜಾಗ. ಪೂರ್ಣ ಮಾಲೀಕತ್ವ ಹಿಂದೂಗಳಿಗೆ ಸೇರಿದ್ದು ಅಂತ ಹೇಳಿ ಮಥುರಾ ನ್ಯಾಯಾಲಯದಲ್ಲಿ ಹಿಂದೂ ಸಂಘಟನೆಯವರು ವಾದವನ್ನ ಮಾಡಿತ್ತು. ಕೇಶವ ದೇಗುಲ, ಇಲ್ಲೇನ್ ಕೃಷ್ಣನ ದೇಗುಲ ಇದೆ, ಈ ದೇಗುಲವನ್ನ ನಾಶಪಡಿಸಿ ಅದೇ ಜಾಗದಲ್ಲಿ ಶತಮಾನಗಳಷ್ಟು ಹಳೆಯದಾದ ಮಸೀದಿಯನ್ನ ರಚನೆ ಮಾಡಿದ್ರು ಎನ್ನುವಂಥದ್ದು ಹಿಂದೂ ಸಂಘಟನೆಗಳ ವಾದ ಆಗಿತ್ತು. ಹಾಗೇನೆ ಮೊಘಲ್ ದೊರೆ ಔರಂಗಜೇಬನ ಆದೇಶದಂತೆ ಕೃಷ್ಣನ ದೇವಾಲಯವನ್ನ ಕೆಡ ಕೆಡವಿ ಅಂತ ಹೇಳಿದ್ರೆ ಕೆಲವೊಂದಿಷ್ಟು ಭಾಗಗಳನ್ನ ಒಡೆದು ಅಲ್ಲಿ ಮಸೀದಿಯನ್ನ ನಿರ್ಮಿಸಿದ್ರು ಅಂತೇಳಿ ಸಂಘಟನೆ ಗಂಭೀರ ಆರೋಪವನ್ನ ಮಾಡಿತ್ತು. ಮಸೀದಿಯ ಕೆಲವು ಗೋಡೆಗಳ ಮೇಲೆ ಕಮಲದ ಹೂವು ಇದೆ, ಜೊತೆಗೆ ಶೇಷನಾಗನ ಕೆತ್ತನೆ ಇದೆ ಎನ್ನುವಂಥದ್ದಾಗಿ ಈ ಹಿಂದೂ ಪರ ಸಂಘಟನೆಯವರು ವಾದವನ್ನ ಮಾಡಿದ್ರು. ಸದ್ಯ ಇದೇ ವಾದದ ಅನ್ವಯ ಮತ್ತೆ ಸರ್ವೆ ಮಾಡೋಕ್ಕೂ ಕೂಡ ನಿರ್ಧಾರವನ್ನ ಮಾಡಿಕೊಳ್ಳಲಾಗಿದೆ.
Today, the Honorable Allahabad High Court has allowed our application where we had demanded for a survey by Advocate Commissioner, and uh, the Honorable High Court has rejected the uh, arguments of Shahi Idgah Masjid, where they have said that seven eleven application should be decided first and Advocate Commission should not be decided. That uh, argument has been rejected. The court and has in principle agreed with our demand that Advocate Commissioner must be issued. Who will be the Advocate Commissioner, whether it will be a three-member panel, what will be the timing of Advocate Commissioner, what will be the modalities, all these things will be decided on eighteenth December. Today, the Honorable Allahabad High Court has allowed our application where we had demanded for a survey by Advocate Commissioner, and uh, the Honorable High Court has rejected the uh, arguments of Shahi Idgah Masjid, where they have said that seven eleven application should be decided first and Advocate Commission should not be decided. That uh, argument has been rejected. The court and has in principle agreed with our demand that Advocate Commissioner must be issued. Who will be the Advocate Commissioner, whether it will be a three-member panel, what will be the timing of Advocate Commissioner.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada news app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.